ಸರ್ ರಿನ್ಯೂ ಮಾಡ್ತೀರಾ?
ಹ್ಞೂ ಓಕೆ, ರಿನ್ಯೂ ಮಾಡೋಕೆ ಏನು ಮಾಡಬೇಕು?
ಸರ್, ನಿಮ್ಮದು ಪಾಕೆಟಲ್ಲಿ ಎ ಟಿ ಎಮ್ ಇದೆಯಲ್ಲ sir? Sir, A T M ಇಂದ ಆ ಎ ಟಿ ಎಮ್ ಮೇಲೆ ನಮ್ಮ ಸಿಕ್ಸ್ಟೀನ್ ಡಿಜಿಟ್ಸ್ ನಂಬರ್ ಇದೆಯಲ್ಲ ಸರ್?
ಹಾಂ ಇದೆ.
ಸರ್, ಆ ನಂಬರ್ ಹೇಳಿ ಸರ್.
ಓ ಟಿ ಪಿ ಬಂತಲ್ಲ ಸರ್ ಒಂದು.
ಒ ಟಿ ಪಿ ಬಂತಾ ಸರ್?
ಹ್ಞೂ ಬಂತು.
ಸರ್, ಅದೊಂದು ಆ ನಂಬರ್ ಹೇಳಿ sir, O T P number.
Number ಕೊಟ್ಟಿದ್ದಲ್ಲದೆ ಏನ್ ನೋಡೋಣ ಎಲ್ಲಿ ಗಂಟ ತಲುಪುತ್ತೆ ಅಂತ ಎ ಟಿ ಎಂ ನಂಬರ್ ಕೊಟ್ಟೆ. ನೋಡಿದ್ರೆ ಇವಾಗ ಈ ನನ್ನ ಮಗ ಓ ಟಿ ಪಿ ನಂಬರ್ ಬೇರೆ ಕೇಳ್ತಾವನೆ.
ಸರ್, ಆಗಲ್ಲ ಸರ್ ಇದು.
ಇಂಥ ನನ್ನ ಮಕ್ಳಿಗೆ ಏನ್ ಮಾಡ್ಬೇಕು?
ಸರ್ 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 ನಿಮಗೆ ಓ ಸರ್ mind your word ಸರ್, ನಾವು ಆ ಥರ ಫ್ರಾಡ್ ಕಂಪನಿಯಿಂದ ಕಾಲ್ ಮಾಡ್ತಿಲ್ಲ ಸರ್.
ಹಾ ಹೇಳು ಹೇಳು ನನ್ ಮಗನೇ. ಅಲ್ಲ ನನಗೆ ಮೈಂಡ್ your ವರ್ಡ್ಸ್ ಅಂತಲ್ಲ, ನಾನಾಗಿದ್ದಕ್ಕೆ ಇಷ್ಟು ಬೈತಾ ಇದ್ದೀನಿ. ಇನ್ನು ಜನಗಳು ಬೇರೆ ಅವನಾಗಿದ್ರೆ ಇಷ್ಟೊತ್ತಿಗೆ ನನ್ ಮಗನೇ ನಿನ್ ಕಥೆನೇ ಬೇರೆ ಆಯ್ತಿತ್ತು.
ಹಲೋ ಸರ್, ನಿಮಗೆ ಹಲೋ ಸರ್, ನಿಮಗೆ ಫುಲ್ ಮೆಸೇಜ್ ಬರುತ್ತೆ ಸರ್, ಯಾವ ಥರ ವಿವರಣೆ ಬರುತ್ತೆ ಸರ್ ಇದು.
ಏನ್ ಮೆಸೇಜೋ ನನಗ್ ಬರ್ಬೇಕು ನಿನ್ ಕಡೆಯಿಂದ?
ಸರ್, ಅದೊಂದು ಒ ಟಿ ಪಿ ನಂಬರ್ ಕೊಟ್ಟರೆ ಆಯ್ತು sir.
ನೀನ್ ಎಲ್ಲಿರೋದಂದೆ? ನಿಮ್ ಊರು ಯಾವ್ದು, ಯಾವ ಬ್ರಾಂಚ್, ಊರು ಯಾವ್ದು, ಎಲ್ಲಿರೋದು ಕರೆಕ್ಟ್ ಆಗಿ ಹೇಳು.
Sir, Bengaluru sir, Bengaluru Bengaluru
ಬೆಂಗಳೂರಲ್ಲಿ ಎಲ್ಲಿ?
ಸರ್, ನಾನು ಎ ಟಿ ಎಮ್ ರಿನ್ಯೂವಲ್ ಆಫೀಸಿಂದ ಕಾಲ್ ಮಾಡ್ತಿರೋದು
A T M renewal office. ಹಾಂ ಓಕೆ ಹೇಳಿ.
ಸರ್. ನಿಮ್ಮದು ಎ ಟಿ ಎಮ್ ಬ್ಲಾಕ್ ಆಗಿದೆಯಾ
ಇಲ್ಲಲ್ಲ, ಬ್ಲಾಕ್ ಆಗಿಲ್ಲ.
ಸರ್? ರಿನ್ಯೂ ಮಾಡಿಸ್ತೀರಾ ಸರ್?
ಏನ್ರಿ ನೀವು
A T M A T M card
ಅಂದ್ರೆ ರಿನ್ಯೂ ಅಂದ್ರೆ
ರಿನ್ಯೂ ಮಾಡಿಸಿದ್ರೆ ರಿನ್ಯೂವಲ್
ನಂದು ಬ್ಲಾಕೇ ಆಗಿಲ್ಲಲ್ಲ.
ಸರ್, ರಿನ್ಯೂ ಮಾಡಿಸಿದ್ರೆ ಒಳ್ಳೇದು ಸರ್, ಬೆನಿಫಿಟ್ಸ್ ಇದೆ ತುಂಬ ಅದರಿಂದ.
ಏನ್ ಬೆನಿಫಿಟ್ ಇದೆ?
Sir, A T M renew ಮಾಡಿಸೋದ್ರಿಂದ ನಿಮಗೆ ಈಗ ಎ ಟಿ ಎಮ್ ಇಂದ ನೀವು ಅಮೌಂಟ್ ತೆಗಿತೀರಾ, ಎ ಟಿ ಎಮ್ ಎಲ್ಲ ಬ್ಯಾಂಕ್ ಎ ಟಿ ಎಮ್ ಇರುತ್ತೆ, ಅಲ್ಲಿ ಹೋಗಿ ಎ ಟಿ ಎಮ್ ಇಂದ ಅಮೌಂಟ್ ತೆಗೆಯುವಾಗ ನಿಮಗೆ ಫೀಸ್ ಬರುತ್ತೆ, ಎಂತ ಟ್ರಾನ್ಸಾಕ್ಷನ್ ಫೀಸ್ ಬರುತ್ತಲ್ಲ ಸರ್?
ಹ್ಮ್ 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 ಹ್ಮ್
ಹಾಂ, ಅದು ನಿಮಗೆ ಎಷ್ಟು ಫೈವ್ ರುಪೀಸ್ ಟೆನ್ ರುಪೀಸ್ ಎಲ್ಲ ಕಟ್ ಆಗುತ್ತೆ ಒಂದೊಂದು ಬ್ಯಾಂಕಿಂದ ತೆಗೆಯುವಾಗ. ಈ ರಿನ್ಯೂ ಮಾಡಿಸೋದ್ರಿಂದ ನಿಮಗೆ ಆ ಅಮೌಂಟ್ ಕಟ್ ಆಗೋದಿಲ್ಲ ಸರ್.
ಹ್ಮ್ ಹ್ಮ್ ಓಕೆ, ರಿನ್ಯೂ ಮಾಡೋಕೆ ಏನ್ ಮಾಡ್ಬೇಕು?
ಸರ್, ರಿನ್ಯೂ ಮಾಡ್ತೀರಾ ಸರ್? ನಿಮ್ಮದು ಪಾಕೆಟಲ್ಲಿ ಎ ಟಿ ಎಮ್ ಇದೆಯಲ್ಲ ಸರ್?
ಹಾಂ ಹಾಂ ಇದೆ ಹೇಳಿ.
ಸರ್ ಓಕೆ, ಏಟ್ ಪಾಕೆಟಲ್ಲಿ ಎ ಟಿ ಎಮ್ ಇಂದ, ಹಲೋ
ಹಾಂ ಹೇಳಿ ಹೇಳಿ.
ಕೇಳಿಸಿದಾ ಸರ್?
ಹಾಂ ಕೇಳಿಸ್ತಾ ಇದೆ ಹೇಳಿ.
ಹಾಂ ಸರ್, ಎ ಟಿ ಎಮ್ ಇಂದ ಆ ಎ ಟಿ ಎಮ್ ಮೇಲೆ
ಹಾಂ
ನಮ್ಮ ಸಿಕ್ಸ್ಟೀನ್ ಡಿಜಿಟ್ಸ್ ನಂಬರ್ ಇದೆಯಾ ಸರ್?
ಹಾಂ ಇದೆ.
ಸರ್, ಆ ನಂಬರ್ ಹೇಳಿ ಸರ್.
ಎ ಟಿ ಎಮ್ ಅಲ್ಲಿರೋ ನಂಬರ್ ಹೇಳ್ಬೇಕಾ?
ಹಾಂ, ಅದ್ರ ಮೇಲೆ ಕಾರ್ಡ್ ಮೇಲೆ ನಂಬರ್ ಇದೆಯಾ ಸರ್?
ಹ್ಞೂ ಓಕೆ, ನೋಟ್ ಮಾಡ್ಕೊಳ್ಳಿ.
ಹಾಂ ಹೇಳಿ sir.
Four five nine eight
Four five nine eight, okay sir.
four five nine zero
Four five nine zero
three eight
three eight
five double three five
five double three five
eight zero.
eight zero, okay sir.
Okay,
Sir, ಕೆಳಗಡೆ ಒಂದು ಡೇಟ್ ಇರ್ತದಲ್ಲ, ಅದು ಹೇಳಿ ಸರ್.
ಯಾವುದು ಎರಡು ಡೇಟ್ ಇದೆ ಅಲ್ಲ?
ಹಾಂ, ಎರಡು ಹೇಳಿ, ಎರಡು ಹೇಳಿ.
ಎರಡು ಹೇಳ್ಬೇಕಾ?
ಹಾಂ ಹೇಳಿ ಸರ್.
ಒಂದು ಹನ್ನೆರಡು ಟ್ವೆಂಟಿ ಫೋರ್,
ಓಕೆ, ಹಾಂ ಓಕೆ,
ಇನ್ನೊಂದು ಹನ್ನೆರಡು ಟ್ವೆಂಟಿ ಏಯ್ಟ್.
ಹನ್ನೆರಡು, ಓಕೆ ಸರ್. ಓಕೆ ಸರ್, ಬ್ಯಾಕಲ್ಲಿ ಹಾಗೇನೆ
ಹ್ಞೂ
ತ್ರೀ ನಂಬರ್ಸ್ ಇದೆ ನೋಡಿ ಸರ್.
ಯಾವ್ದು ಕೇಳ್ತಾ ಇದ್ದೀರಾ?
ಹಲೋ, ಆ ಬ್ಲ್ಯಾಕ್ ಲೈನ್ ಮೇಲೆ ತ್ರೀ ನಂಬರ್ಸ್ ಇರುತ್ತೆ ನೋಡಿ sir.
ಯಾವುದು ಯಾವ್ದು ಹೇಳಿ? A T M card ಹಿಂದ್ಗಡೆನಾ?
ಹೌದು sir, A T M card ಹಿಂದ್ಗಡೆನೆ.
ಅದು ಆಕ್ಚುಲಿ ಶೇರ್ ಮಾಡಬಾರ್ದಲ್ಲ ಯಾರ ಜೊತೆನೂ.
ಸರ್ ಅದು ನಾವೆಲ್ಲ ಕೇಳ್ತಿರೋದು ಸರ್, ರಿನ್ಯೂ ಮಾಡಿಸ್ಲಿಕ್ಕೋಸ್ಕರ ಹೇಳ್ಬೋದು ಸರ್.
ನೀವಂದ್ರೆ ಎಲ್ಲಿ, ಯಾವ ಊರು ನಿಮ್ದು?
ಇಲ್ಲೇ ಬೆಂಗಳೂರು, ಬೆಂಗಳೂರು ಸಿಟಿಯಲ್ಲೇ ಸರ್ ಬ್ರಾಂಚ್ ಇರೋದು office
ಏನ್ ಬ್ರಾಂಚ್, ಯಾವ branch?
sir. Renewal A T M renewal office sir.
ಹೌದಾ? ಓಕೆ, ತಗೊಳ್ಳಿ.
Sir ಹೇಳಿ.
Four fifty
Four
four five zero ಅದಾ?
four five zero. Okay sir, thank you sir. ಒಂದು ನಿಮಿಷ ವೆಯ್ಟ್ ಮಾಡಿ ಹಾಗೇನೆ.
ಓಕೆ.
ಓಕೆ ಸರ್, ಒಂದು ನಿಮಿಷ.
O T P ಬಂತಲ್ಲ ಸರ್ ಒಂದು?
O T P ಬಂತಾ ಸರ್?
ಹ್ಞೂ, ಬಂತು.
ಸರ್ ಅದೊಂದು ಆ ನಂಬರ್ ಹೇಳಿ sir, O T P number.
ಅಲ್ಲ sir, O T P number ಹೇಳ್ಬೇಕಾ?
ಹೌದು ಸರ್, ಹೇಳಬೇಕು. ಆವಾಗಲೇ ನಿಮ್ಮದು ರಿನ್ಯೂ ಮಾಡಿ
ಸರ್, ಅದರಲ್ಲಿ ಬರ್ದಿದೆ do not share with anyone ಅಂತ, ಯಾರಿಗೂ ಶೇರ್ ಮಾಡಬೇಡಿ.
ಸರ್. ಬೇರೆಯವ್ರ ಹತ್ರ ಬೇರೆಯವ್ರ ಹತ್ರ ಶೇರ್ ಮಾಡಬೇಡಿ ಅಂತ. ನಾವು ನಮ್ಮ ಕಸ್ಟಮರ್ಸ್ ಅಲ್ಲ ಸರ್ ನೀವು, ನಮ್ಮದೇ ಆಫೀಸ್, ನಮಗೆ ಹೇಳ್ಬೋದು sir.
Sir, is your O T P please. ಇದು ಶೇರ್ ಮಾಡಬಾರ್ದು ಅಂತ ಹೇಳಿದೆ ಅಲ್ಲ, ನಿಮ್ಗೆ ಹೆಂಗೆ ಶೇರ್ ಮಾಡೋದು ನಾನು? ಹೆಂಗ್ ನಂಬೋದು ಇವಾಗ ನಾನು?
ಸರ್ ಸರ್ ಕಳ್ಸಿರೋದೇ ಕಳ್ಸಿರೋದೇ ನಾವು ಸರ್.
ಕಳ್ಸಿರೋದು ನೀವು, ನಿಮಗೆ ಗೊತ್ತಿಲ್ವಾ ಸರ್ ಅದು?
ಸರ್ ನಮ್ಮದು ಬ್ಯಾ ನಮ್ಮದು ಆಫೀಸಸ್ ತುಂಬ ಇರುತ್ತೆ ಸರ್. ಅಲ್ಲಿಂದ ಹೋಗಿ ಅಲ್ಲಿ ಈಗ ನಮ್ದು ಇಲ್ಲಿ ಬೆಂಗಳೂರಲ್ಲಿ ಒಂದು ಆಫೀಸ್ ಇದೆ ಅಂದರೆ ಮೈಸೂರಲ್ಲಿ ಒಂದು ಇರುತ್ತೆ ಸರ್. ಅಲ್ಲಿ ಹೋಗಿ ನಿಮಗೆ ಬರೋದು ಒಂದೊಂದು, ನಮಗೆ ಡೈರೆಕ್ಟ್ O T P ಬರೋದಿಲ್ಲ
ಹ್ಞೂ. ಇವಾಗ ನಾನು ಏನಾದರೂ ಪೇ ಟಿ ಎಮ್ಗೆಲ್ಲ ಅಮೌಂಟ್ ಆ್ಯಡ್ ಮಾಡುವಾಗಲೂ ನನಗೆ ಇದೇ ಥರ ಇದು ಬ ಏನು O T P ಬರೋದು.
ಸರ್. ಇದು ಒಂದೊಂದು ಅಪ್ಲಿಕೇಶನ್ ಒಂದೊಂದು ಥರ ಇರುತ್ತೆ ಸರ್.
ನೀವು
ನಿಮ್ದು ಈಗ ಅಲ್ಲಿ ಅಮೌಂಟ್ ಆ್ಯಡ್ ಮಾಡ್ಲಿಕ್ಕೋಸ್ಕರ, ಇಲ್ಲಿ ನಿಮ್ಮದು ರಿನ್ಯೂವಲ್ ಮಾಡ್ ಮಾಡ್ಲಿಕ್ಕೋಸ್ಕರ
ಕಣಪ್ಪ, ಏನು ಬಕ್ರ ಮಾಡ್ತಾ ಇದೀಯಾ?
ಸರ್. ಗೊತ್ತಾಗಿಲ್ಲ ಸರ್.
ಏನು ಫ್ರಾಡ್ ಮಾಡ್ತಾ ಇದೀಯಾ?
ಸರ್ ರಿನ್ಯೂ ಮಾಡ್ತಿರೋದು ಸರ್.
ಏನ್ರಿ ನೀವು ಮಾಡೋದು? ರಿನ್ಯೂ ಮಾಡೋಕ್ಕೆ ನಿಮಗೇನಕ್ಕೆ O T P?
Sir O T P ಇದ್ರೆ ತಾನೇ ಇದು ರಿನ್ಯೂ ಮಾಡಿಸೋದು.
ಅಲ್ಲ, ನಿನ್ನಂತ ನನ್ನ ಮಕ್ಕಳನ್ನ ನಾನು ಸುಮಾರು ನೋಡಿದ್ದೀನಿ.
Hello sir, mind your sir.
O T mind your ವರ್ಡಾ ನಿನಗ? ನನ್ನ ಮಗನೇ, ಫ್ರಾಡ್ ಕೆಲಸ ಮಾಡ್ಕೊಂಡಿರೋ ನಿನಗೇನೆ ಅಷ್ಟಿರ್ಬೇಕು, ನಮ್ಗೆ ಎಷ್ಟು ಇರ್ಬೇಕು?
Sir
O T P ನಿನಗೆ ಯಾಕೋ?
ಸರ್ ನಿಮಗೆ ವಿವರಣೆ ಬರುತ್ತೆ ಸರ್, ನಿಮಗೆ ಮೆಸೇಜ್ ಮೂಲಕ ಬರುತ್ತೆ.
ಏನ್ ವಿವರಣೆ ಬರ್ಬೇಕು?
ಅದೊಂದು O T P ನಂಬರ್ ಹೇಳಿ ಸರ್.
ಏನ್ ಅಕೌಂಟ್ ಅಲ್ಲಿರೋ two and half lakh from your account ಅಂತ ಬರ್ಬೇಕಾ ನನಗೆ ವಿವರಣೆ ನಿಂದು?
ಸರ್ ಆಯ್ತು ಸರ್, ಅಮೌಂಟ್ ಎಲ್ಲ
ನನ್ನ ಮಕ್ಳ, ನೀವು ಏನ್ರೋ ಹಿಂಗೆ ಫ್ರಾಡ್ ಕೆಲಸ ಮಾಡ್ಕೊಂಡು ಇದ್ ಮಾಡ್ತೀರಾ? ಇರು, ನಿನಗೆ ಸೈಬರ್ ಪೊಲೀಸ್ ಅಂತ ಇವಾಗ ಫೈವ್ ಮಿನಿಟ್ಸ್ ಅಲ್ಲಿ ನಿನಗೆ ಕಾಲ್ ಬರುತ್ತೆ.
sir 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 one minute one minute sir, ಕೇಳಿ ಮಾತು ಕೇಳಿ ಸರ್.
ಹಾ, ಹೇಳು. ಹಾ, ಮಾತು ಕೇಳ್ತೀನಿ, ಹೇಳು.
ಸರ್ ನಾವು ಫ್ರಾಡ್ ಕಂಪನಿ ಅಲ್ಲ ಸರ್, ನಾವು ಆಫೀಸಿಂದ ಕಾಲ್ ಮಾಡ್ತಿರೋದು ನಿಮಗೆ ರಿನ್ಯೂವಲ್ ಮಾಡಿಸ್ಕೋಸ್ಕರ
ಏನೋ ಹೆಡ್ ಆಫೀಸಾ? ಅದೇ ನೀವು ಹೇಳಿದ್ರಲ್ಲ ಹೆಡ್ ಆಫೀಸ್ ಅಂತ, ಫ್ರಾಡ್ ಹೆಡ್ ಆಫೀಸ್, ಅದರಿಂದನಾ?
ಸರ್. ಎ ಟಿ ಎಂ ರಿನ್ಯೂವಲ್ದು ಹೆಡ್ ಆಫೀಸಿಂದ ಕಾಲ್ ಮಾಡ್ತಿರೋದು ಸರ್.
ಏನ್ರಿ ಎ ಟಿ ಎಂ ರಿನ್ಯೂವಲ್ ಎಲ್ಲಿದೆ ಕಣ್ರಿ ಅದು? ನಮಗೆ ಬ್ಯಾಂಕ್ ಅವರ ರಿನ್ಯೂವಲ್ ಮಾಡಿಸ್ಕೊಡ್ತಾರೆ, ನೀವೆಂತ ರಿನ್ಯೂ ಮಾಡೋದು?
ಸರ್ ಈಗ ನಿಮ್.